ನನ್ನ ತಾಳ್ಮೆ ಕಳ್ಕೊಂಡ್ರೆ ತುಂಬ ಜನರ ತಲೆಗಳೇ ಉದುರೋಗ್ತವೆ. ವಿಡಿಯೋನ ಮಾತ್ರ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೋ. ನಮ್ಮ ಅಪ್ರಾಣೆ ನನಗಂತೂ ಶಿವಣ್ಣ ಅವರ ಡೈಲಾಗ್ ಹೇಳೋಕೆ ಬರೋದಿಲ್ಲ, ಸುಮ್ಮನೆ ಟ್ರೈ ಮಾಡಿದೆ ಅಷ್ಟೇ. ಸೊ ಈಗಾಗಲೇ ನೀವು ಸಾಕಷ್ಟು ಜನ ನೋಡಿರ್ತೀರ Bhairathi Ranagal teaser ಬಂದ್ಬಿಟ್ಟು. ಸೊ ಬನ್ನಿ, ನನಗೆ ಈ ಟೀಸರ್ ನೋಡಿ ಏನೆಲ್ಲ ಅನ್ನಿಸ್ತು ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಇದನ್ನು ರಿವ್ಯೂ ಅಂತ ಅನ್ಕೊಳ್ಳೋರು ಅನ್ಕೋಬೋದು, ಅದ್ರ ಜೊತೆಗೆ ರಿವ್ಯೂ ಅಲ್ಲದೆ ನನ್ನ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಬೋದು. ಸೊ ಶುರು ಮಾಡೋದಕ್ಕಿಂತ ಮುಂಚೆ ಹೆಲೋ ಎವ್ರಿ ಒನ್, ನಾನು Gajendra from Karunadu. Let's get into the video. So ವಿಷಯಕ್ಕೆ ಬಂದರೆ Bhairathi Ranagal ಅನ್ನುವ ಟೈಟಲ್ ಏನಕ್ಕೋಸ್ಕರ ಬಂತು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅನಿಸ್ತಿದೆ ಇವಾಗ ಸದ್ಯಕ್ಕೆ ಬಂದ್ಬಿಟ್ಟು. ಯಾಕೆಂದರೆ Bhairathi Ranagal ಟೈಟಲ್ ಬಂದ್ಬಿಟ್ಟು ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ, ಇದು ಯಾವ ಸಿನಿಮಾಗೆ ಕನೆಕ್ಟ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಅದನ್ನು ಕ್ಲಾರಿಟಿ ಕೊಡಬೇಕು ಇದರಲ್ಲಿ. ಸೊ Bhairathi Ranagal ಬಂದ್ಬಿಟ್ಟು ನರ್ತನ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಸಿನಿಮಾ ಇದು ಬಂದ್ಬಿಟ್ಟು. ಸೊ ನರ್ತನ್ ಅವ್ರ ಬಗ್ಗೆ ಸ್ವಲ್ಪ ಹೇಳಬೇಕು ಈ ವಿಡಿಯೋದಲ್ಲಿ. ಸೊ 2017 ಮೊಟ್ಟ ಮೊದಲ ಡೈರೆಕ್ಷನ್ ಕ್ಯಾಪ್ ತಲೆ ಮೇಲೆ ಇಟ್ಕೊಂಡು ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಾರೆ. ಸಿನಿಮಾದ ಹೆಸರು ಬಂದ್ಬಿಟ್ಟು ಮಫ್ತಿ ಅಂತ. ಮಫ್ತಿಯಲ್ಲಿ ನಾಯಕ ನಟನಾಗಿ ಮಾಡಿದ್ದು ಬಂದ್ಬಿಟ್ಟು ಶ್ರೀಮುರಳಿ ಅವರು ನಾಯಕ ನಟನಾಗಿ ಮಾಡಿದ್ರು. ಸೊ ಜೊತೆಗೆ ಬಂದ್ಬಿಟ್ಟು ನಮ್ಮ ದೊಡ್ಡಮನೆ ಶಿವಣ್ಣ ಅವರು ಸಹ ಆ್ಯಕ್ಟ್ ಮಾಡಿದ್ರು ಆ ಸಿನಿಮಾದಲ್ಲಿ. ಸೊ ಆ ಶಿವಣ್ಣ ಆ್ಯಕ್ಟ್ ಮಾಡಿದ ಪಾತ್ರ ಬಂದ್ಬಿಟ್ಟು Bhairathi Ranagal ಅಂತ ತುಂಬಾ ಫೇಮಸ್ ಆಯಿತು ಆ ಟೈಮಲ್ಲಿ ಬಂದ್ಬಿಟ್ಟು. ಸೊ ಶ್ರೀಮುರಳಿ ಅವರ ಕ್ಯಾರೆಕ್ಟರ್ ಏನಿದೆ ಅಂದರೆ ಆ ಪಾತ್ರ ಎಷ್ಟು ಇಂಪ್ಯಾಕ್ಟ್ ಮಾಡ್ತೋ ಅದಕ್ಕಿಂತ ಡಬಲ್ ಆಗಿ ಬಂದ್ಬಿಟ್ಟು Bhairathi Ranagal ಅನ್ನುವ ಏನಿದೆ ಆ ಪ್ಲೇಸ್ ಬಂದ್ಬಿಟ್ಟು ತುಂಬಾ ಇಂಪ್ಯಾಕ್ಟ್ ಮಾಡ್ಕೊಂತು. ಸೊ ಅದಕ್ಕೋಸ್ಕರನೇ Bhairathi Ranagal ಅನ್ನುವ ಒಂದು ಸಿನಿಮಾನೇ ಪ್ಲಾನ್ ಮಾಡೋಣ ಅಂತ ಸುಮಾರು ಎಷ್ಟು 2017 ಅಂದರೆ ಅದಾದಮೇಲೆ ಯಾವುದೇ ಒಂದು ಸಿನಿಮಾ ಮಾಡಿಲ್ಲ ಅವರು. 17 ಅದೊಂದು 3 ಇದೊಂದು 4, ಟೋಟಲಿ 7 ಇಯರ್ಸ್, 4 5 6 7, ನನಗೆ ಮ್ಯಾಕ್ಸ್ ಬರಲ್ಲ, 3 ಇದೊಂದು 4 5 6 7, 7 ವರ್ಷ. 7 ವರ್ಷ ಬಂದ್ಬಿಟ್ಟು 7 ವರ್ಷ ಆದಮೇಲೆ Bhairathi Ranagal ಸಿನಿಮಾ ಅನ್ನೋದನ್ನು ಮಾಡ್ತಾ ಇದ್ದಾರೆ. ಅಂದರೆ 2 ವರ್ಷಗಳಿಂದ ಶೂಟಿಂಗ್ ಅನ್ನೋದು ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಸೊ ಇವಾಗ ಬರ್ತಿರೋ Bhairathi Ranagal ಬಂದ್ಬಿಟ್ಟು ಮಫ್ತಿ ಸಿನಿಮಾದ ಪ್ರೀಕ್ವೆಲ್, ಓಕೆನಾ. ಸೊ ಏನಕ್ಕೋಸ್ಕರ ಟೈಟಲ್ ಹುಟ್ಕೊಳ್ತು ಅಂದರೆ ಇವಾಗ ನಿಮಗೆ ಕ್ಲಾರಿಟಿ ಅನ್ನೋದು ಸಿಕ್ಕಿರುತ್ತೆ. ಆ ಸಿನಿಮಾದಲ್ಲಿ ಆ ಪಾತ್ರ ಏನಿದೆ, ಅದ್ರ ಜೊತೆಗೆ ಆ ಪ್ಲೇಸ್ ಏನಿದೆ, ಸೊ ಅದು ತುಂಬಾ ಇಂಪ್ಯಾಕ್ಟ್ ಮಾಡುತ್ತೋ. ಸೊ ಅದನ್ನು ಯಾಕೆ ನಾವು ಸಿನಿಮಾ ಮಾಡಬಾರ್ದು ಅಂತ ಒಂದು ಸಿನಿಮಾನ ಮಾಡ್ತಿರೋದು. ಆ ಸಿನಿಮಾನ ಡೈರೆಕ್ಷನ್ ಮಾಡಿದ್ದು ಸಹ ನರ್ತನ್ ಅವರೇ, ಈ ಸಿನಿಮಾನ ಡೈರೆಕ್ಷನ್ ಮಾಡ್ತಿರೋದು ಸಹ ನರ್ತನ್ ಅವರೇ. ಸೊ ಇನ್ನು ನರ್ತನ್ ಅವರು ಬಂದ್ಬಿಟ್ಟು ನಮ್ಮ ಪ್ರಶಾಂತ್ ನೀಲ್ ಅವರ ಜೊತೆ ವರ್ಕ್ ಮಾಡಿದ್ದಾರೆ, ಈಗಾಗಲೇ ಗೊತ್ತಿರುತ್ತೆ ಅಂತ ಅನ್ಕೊತೀನಿ. ಸೊ ನರ್ತನ್ ಅವರು ಬಂದ್ಬಿಟ್ಟು ಪ್ರಶಾಂತ್ ನೀಲ್ ಅವರ ಜೊತೆ ವರ್ಕ್ ಮಾಡಿರೋ ಒಂದು ಕಾರಣಕ್ಕೇನೋ ನನಗೆ ಈ ಟೀಸರ್ ನೋಡಿದ ಮೇಲೆ ನನಗೆ ಅನಿಸ್ತಾ ಇದೆ, ಇದು ಸ್ಪಾಯ್ಲರು ಅಥವಾ ಏನೇನೋ ಹೇಳ್ತಾ ಇದೆಯಾ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಬಟ್ ನಾನು ಮೊದಲನೇ ಸಲ ನೋಡಿದ ಮೇಲೆ ನನಗೆ ಅನಿಸಿದ್ದು ಲೈಕು KGF 2 feel ಕೊಡ್ತು ವಿಜುವಲ್ ಎಫೆಕ್ಟ್ಸ್ ಅಂತ ಅನ್ನಿಸ್ತಾ ಇದೆ. ಸೊ ನಿಮಗೆ ಇದೇ ರೀತಿ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಬರೀಬೋದು. ಸೊ ನೋಡಿದರೆ ಟೀಸರ್ ವಿಷಯಕ್ಕೆ ಬರೋಣ ಆಯಿತಾ. ಟೀಸರ್ ಬಂದ್ಬಿಟ್ಟು ನಾನು ಸಾಕಷ್ಟು ದಿನಗಳ ಹಿಂದೆಯೇ ಹೇಳ್ತಾ ಇದ್ದೆ ನಿಮಗೆ Bhairathi Ranagal teaser ಅನ್ನೋದು ಬರ್ತಾ ಇದೆ ಬರ್ತಾ ಇದೆ ಅಂತಲೂ ಹೇಳಿದ್ದೆ. ಆ್ಯಂಡ್ 45 ಸಿನಿಮಾದ ಟೀಸರ್ ಬರಬೇಕಿತ್ತು, ಆದರೆ ಅದು ತುಂಬಾ ಡಿಸಪಾಯಿಂಟ್ ಆಗೋಗಿದೆ. ಅದ್ರ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ ಏನಕ್ಕೆ ಡಿಸಪಾಯಿಂಟ್ ಮಾಡಿದ್ರು ಅಂತ. ಸೊ ಟೀಸರಲ್ಲಿ ವಿಜುವಲ್ ಎಫೆಕ್ಟ್ಸ್ ತುಂಬ ಅದ್ಭುತವಾಗಿದೆ. ಆ್ಯಂಡ್ DOP ವಿಷಯಕ್ಕೆ ಬಂದರೆ ನವೀನ್ ಕುಮಾರ್ ಅವರು ಮಾಡಿದ್ದಾರೆ. ಆ್ಯಂಡ್ ವಿಜುವಲ್ ಎಫೆಕ್ಟ್ಸು ಒಂದೊಂದು ಸ್ಕ್ರೀನ್ ಏನಿದೆ, ಒಂದೊಂದು ಶಾಟ್ ಬಂದ್ಬಿಟ್ಟು ತುಂಬ ರಿಚ್ ಆ್ಯಂಡ್ ರಾ ಫೀಲ್ ಕೊಡ್ತಾ ಇದೆ. ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ನವೀನ್ ಕುಮಾರ್ ಸರ್ ಅವರು ಬಂದ್ಬಿಟ್ಟು. ಸೊ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ರವಿ ಬಸ್ರೂರ್ ಅವರು ಮಾಡಿದ್ದಾರೆ. ರವಿ ಬಸ್ರೂರ್ ಅವರು ಅಂತ ಹೆಸರು ಬಂದ್ರೇ ನಾವು ಜಾಸ್ತಿ ಅವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ತೀನಿ. ಯಾಕಂದರೆ ಅವರೆಲ್ಲ one of the legendary music composers ಅಂತ ಈಗಾಗಲೇ ಪ್ರೂವ್ ಮಾಡ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ KGF, KGF 2, ಸಲಾರಲ್ಲಿ. ಸೊ ಅವ್ರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ತುಂಬಾ ಒಂದು ಒಳ್ಳೆಯ ರಾ ಮ್ಯೂಸಿಕ್ನ ಕೊಟ್ಟಿದ್ದಾರೆ, ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಆದರೆ ನನಗೆ ಅನಿಸ್ತಾ ಇದೆ ಪರ್ಸ್ನಲಿ ನಾನು ಹೇಳ್ತಾ ಇರೋದೇನೆಂದರೆ, ಕೆಲವೊಂದು ಶಾರ್ಟ್ಸ್ನ ನೋಡಿದ್ರೆ ಲೈಕ್ KGF 2 ಅಲ್ಲಿ ಆ ಮೈನಿಂಗ್ ಲಾಸ್ಟಲ್ಲಿ ಒಂದು ದೊಡ್ಡದಾಗಿ ಸೆಟ್ ಹಾಕಿರ್ತಾರಲ್ವ, ಸೊ ಆ ಫೀಲು ಫಸ್ಟ್ ಶಾರ್ಟಲ್ಲೇ ನಮಗೆ ಗೊತ್ತಾಗ್ತಾ ಇರುತ್ತೆ. ಅಂದರೆ ಒಂದು ದೊಡ್ಡ ಲೈಟ್ ಹೌಸ್ನ ಬಿಲ್ಡ್ ಮಾಡಿರೋದು ಏನಿದೆಯೇ ಆ ಶಾರ್ಟ್ ಬಂದ್ಬಿಟ್ಟು ನನಗೆ ಇಲ್ಲಿ ಸಹ ಕಾಣಿಸ್ತು. ಅದ್ರ ಜೊತೆಗೆ ಮೈನಿಂಗ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಆ ವ್ಯಕ್ತಿಗಳು ಏನಿದೆ KGF 1ಅಲ್ಲಿ, ಸೊ ಆ ರೀತಿಯ ಫೀಲು ಇದರಲ್ಲಿ ಸಹ ಕಾಣಿಸ್ತು. ಅದ್ರ ಜೊತೆಗೆ ಉಗ್ರಮಲ್ಲಿ ಒಂದು ಚಿಕ್ಕ ಹುಡುಗ ಬಾಲ ಅಂತ ಕರೀತಾನೆ ಏನಂತಾರೋ, ಸೊ ಅದೇ ರೀತಿ ಒಂದು ಫೀಲ್ನ ಕೊಡ್ತು. ಮೇ ಬಿ ನನಗೆ ಸ್ವಲ್ಪ ಅನ್ನಿಸ್ತಾ ಇರೋದು ಏನಪ್ಪ ಅಂದರೆ, ಪ್ರಶಾಂತ್ ನೀಲ್ ಅವರ ಜೊತೆ ವರ್ಕ್ ಮಾಡಿರೋ ಕಾರಣದಿಂದ ಈ ರೀತಿಯ ಶಾರ್ಟ್ಸು ಬಂದ್ಬಿಟ್ಟು ಸ್ವಲ್ಪ ಮಾಡಿರ್ಬೋದು ಅಂತ ಅನಿಸುತ್ತೆ. ಆದರೆ ಕಥೆನೇ ಬೇರೆ ಇರುತ್ತೆ, I know that. But ತುಂಬ ಅದ್ಭುತವಾಗಿ ರಿಚ್ ಆಗಿ ಒಂದು ರಾ ಫೀಲ್ ಕೊಡ್ತಾ ಇದೆ ಟೀಸರ್ ಮಾತ್ರ. ಆ್ಯಂಡ್ ಫ್ಯಾನ್ಸ್ಗೆ ತುಂಬ ಒಳ್ಳೆಯ ಟೀಸರ್ನ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ನೋಡಿದ್ದಾರೆ. ಆ್ಯಂಡ್ ಸಿನಿಮಾ ಬಂದ್ಬಿಟ್ಟು ಪೋಸ್ಟ್ಪೋನ್ ಆಗಿದೆ. ಸಾಕಷ್ಟು ದಿನಗಳ ಹಿಂದೆಯೇ ಹೇಳಿದ್ದೆ ನಾನು, ಆಗಸ್ಟ್ 15 ಬರ್ತಾ ಇಲ್ಲ ಸಿನಿಮಾ, ಮುಂದಕ್ಕೆ ಹೋಗಿದೆ ಅಂತ. ಅದಕ್ಕೆ ಕಾರಣನೂ ಹೇಳಿದ್ದೆ, ಎಲೆಕ್ಷನ್ ಕಾರಣಗಳಿಂದ ಸಿನಿಮಾ ಬಂದ್ಬಿಟ್ಟು ಪೋಸ್ಟ್ಪೋನ್ ಮಾಡ್ಕೊಂಡಿದ್ದಾರೆ. ಸೊ ಸೆಪ್ಟೆಂಬರಲ್ಲಿ ಬರ್ತಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಯಾವ ಡೇಟ್ಗೆ ಬರ್ತಿದ್ದೀವಿ ಅನ್ನೋದ್ರ ಬಗ್ಗೆ ಇನ್ನೂ ಮಾಹಿತಿನ ನೀಡಿಲ್ಲ. ಅತಿ ಶೀಘ್ರದಲ್ಲೇ ಅದು ಸಹ ಅಪ್ಡೇಟ್ ಬರುತ್ತೆ, ಅದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಟೀಸರ್ ತುಂಬ ಅದ್ಭುತವಾಗಿದೆ. ಸೊ ನಿಮ್ಮ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಬರಿಬೋದು. ಆ್ಯಂಡ್ ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳು ತುಂಬಾ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸುಮಾರು ಒಂದು 7ರಿಂದ 8 ಸಿನಿಮಾಗಳ ಅಪ್ಡೇಟ್ಸ್ ಬಂದಿದ್ದಾವೆ. ಅದ್ರ ಜೊತೆಗೆ ಏನೆಲ್ಲ ಅಪ್ಡೇಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ 45 ಸಿನಿಮಾದ ಬಗ್ಗೆ ಸ್ವಲ್ಪ ಮಾತಾಡೋಣ ಆಯಿತಾ.
ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ಅರ್ಜುನ್ ಜನ್ಯ ಅವರು ಒಂದು ಸರ್ಪ್ರೈಸ್ನ ಕೊಡ್ತಿದ್ದಾರೆ ಅಂತ ಒಂದು ಪೋಸ್ಟರ್ ಹಾಕಿದ್ರು, ಆಯಿತಾ. ಆ್ಯಂಡ್ shivanna ಅವರು ಬಂದ್ಬಿಟ್ಟು ಒಂದು ವಿಡಿಯೋ ಮುಖಾಂತರ ತಿಳಿಸಿದ್ರು, ಅಭಿಮಾನಿಗಳಿಗೆ ಒಂದು ಸ್ಪೆಷಲ್ ಗಿಫ್ಟ್ನ ಕೊಡ್ತಾ ಇದ್ದೀವಿ ಅಂತ. ಆದರೆ ಸ್ಪೆಷಲ್ ಗಿಫ್ಟು ಅಂದರೆ ಯಾವ ಥರ ಅಂತ ನನಗೆ ಅರ್ಥ ಆಗ್ತಿಲ್ಲ. ಒಂದೇ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಇತ್ತು. ನಾನು ಇಲ್ಲೇನೋ ನೆಗೆಟಿವ್ ಆಗಿ ಮಾತಾಡ್ತಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ. ಅಪ್ಪಟ ಹೇಳ್ತಾ ಇದ್ದೀನಿ, ಅಪ್ಪಟ ಕನ್ನಡಿಗನಾಗಿ ನಾನು ಮಾತಾಡುವ ಸಮಯ ಬಂದಿದೆ, ಮಾತಾಡಲೇಬೇಕು ಈ ಸಮಯದಲ್ಲಿ. ಯಾಕಂದರೆ ನಾವು ತುಂಬಾ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡಿದ್ದೀವಿ ಗುರು, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ. ಟೀಸರ್ ಬರುತ್ತೆ 45 ಸಿನಿಮಾದಿಂದ ಅಂತ, ಬಟ್ ಒಂದೇ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಅದು ಸಹ ಏನು ಫುಲ್ ಫ್ರೇಮ್ ಪೋಸ್ಟರ್ ರಿಲೀಸ್ ಆಗಿಲ್ಲ, ಜಸ್ಟ್ ಫೇಸ್ ಮಾತ್ರ ರಿವೀಲ್ ಮಾಡಿದ್ದಾರೆ. ಆ್ಯಂಡ್ ಐಸಲ್ಲಿ ಬಂದ್ಬಿಟ್ಟು ಬೇರೆ ರೀತಿಯ ಕಲರ್ನ ಕಾಣಿಸ್ತಾ ಇದೆ. ಸೊ ಯಾವ ರೀತಿ ಪಾತ್ರ ಏನು ಅನ್ನೋದ್ರ ಬಗ್ಗೆ ರಿವೀಲ್ ಮಾಡಿಲ್ಲ. ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಅದು ಸ್ವಲ್ಪ ಕೆಳಗಡೆ ಹೋಯಿತು. ಬಟ್ it's okay, ಅತಿ ಶೀಘ್ರದಲ್ಲೇ 45 ಸಿನಿಮಾದ ಅಪ್ಡೇಟ್ಸ್ ಬರ್ತವೆ ಅಂತ ಅನಿಸುತ್ತೆ. ಬಟ್ ಇವತ್ತು ಬಿಡುಗಡೆ ಮಾಡಿದರೆ ಚೆನ್ನಾಗಿರ್ತಾಯಿತ್ತು ಒಂದು ಟೀಸರ್ ಅಟ್ಲೀಸ್ಟ್. ಒಂದೇ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ. ಈಗಾಗಲೇ ನೀವು ನೋಡಿರ್ತೀರ, ನೋಡಿಲ್ಲ ಅಂದರೆ ಸೈಡಲ್ಲಿ ಹಾಕಿರ್ತೀನಿ, ನೋಡ್ಬೋದು ನೀವು. ಸೊ ಇನ್ನು Bhairathi Ranagal teaser ಬಗ್ಗೆ ಜಾಸ್ತಿ ಮಾತಾಡೋ ಅವಶ್ಯಕತೆ ಇಲ್ಲ. ಒಂದೇ ಸಲ ಬ್ಲಾಸ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀವಿ. ಟ್ರೈಲರ್ ಬರುತ್ತೆ, ಸಾಂಗ್ಸ್ ಬರುತ್ತೆ, ಇನ್ನೂ ಸಾಕಷ್ಟು ಅಪ್ಡೇಟ್ಸ್ ಬರೋಕ್ಕೆ ಹೊರಟಿದ್ದಾವೆ. ಅದನ್ನೆಲ್ಲ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಇದಿಷ್ಟ ಆಗಿತ್ತು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀಬೋದು. ಅದ್ರ ಜೊತೆಗೆ ನೆಕ್ಸ್ಟ್ ನೆಕ್ಸ್ಟ್ ಎಪಿಸೋಡ್ಸಲ್ಲಿ ನಾನು ಕಂಪ್ಲೀಟಾಗಿ shivannaನ ಅಪ್ಡೇಟ್ಸ್ ಇವತ್ತು ಏನೆಲ್ಲ ಬಂದಿದ್ದಾವೆ ಅದನ್ನೆಲ್ಲ ಕಂಪ್ಲೀಟಾಗಿ ನಿಮ್ಮ ಮುಂದೆ ಮಾಹಿತಿ ನಾನು ನಿಮ್ಮ ಮುಂದೆ ನೀಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you all.